ಕ್ಷಣಮಾತ್ರದಲ್ಲಿ ಹಲವು ಡ್ರೋನ್ಗಳನ್ನ ಹೊಡೆದು ಉರುಳಿಸಬಲ್ಲ ಲೇಸರ್ ವೆಪನ್ ಸಿಸ್ಟಮ್ ಭಾರತದ ಬತ್ತಳಿಕೆಯಲ್ಲಿ. ಹಾಲಿವುಡ್ನ ಸ್ಟಾರ್ ವಾರ್ ಸರಣಿಯ ಸಿನಿಮಾಗಳನ್ನ ನೀವು ನೋಡಿರಬಹುದು. ಅದರಲ್ಲಿ ಲೇಸರ್ ಅನ್ನ ಬಳಸಿ ಪ್ರಹಾರ ಮಾಡುವಂತಹ ದೃಶ್ಯಗಳು ಸರ್ವೇ ಸಾಮಾನ್ಯ. ಭವಿಷ್ಯದಲ್ಲಿ ಮನುಷ್ಯನ ಯುದ್ಧಾಸ್ತ್ರಗಳು ಹೇಗಿರುತ್ತೆ ಅನ್ನುವಂತಹ ಕಲ್ಪನೆಗಳನ್ನ ಸ್ಟಾರ್ ವಾರ್ ಸಿನಿಮಾಗಳಲ್ಲಿ ಕಾಣ್ತೇವೆ. ಈಗ ಮನುಷ್ಯರು ಈ ಕಲ್ಪನೆಯನ್ನ ನಿಜಗೊಳಿಸಿದ್ದಾರೆ. ಅಮೆರಿಕ, ಚೀನಾ ಹಾಗೂ ರಷ್ಯಾ ದೇಶಗಳ ಸೇನೆಗಳ ಬಳಿಯಲ್ಲಿ ಲೇಸರ್ ವೆಪನ್ಗಳಿದೆ. ಇವು ಮೇಲೆ ಹಾರಾಡುವಂತಹ ಡ್ರೋನ್ಗಳನ್ನ ಕ್ಷಣ ಮಾತ್ರದಲ್ಲಿ ನಿಷ್ಕ್ರಿಯಗೊಳಿಸಬಲ್ಲದು. ಈ ಲೇಸರ್ ಶಕ್ತವಾಗಿರುವಂತಹ ಮಿಲಿಟರಿಗಳ ಸಾಲಿಗೆ ಈಗ ಭಾರತವು ಕೂಡ ಸೇರ್ಪಡೆಯಾಗಿದೆ. ಮೊನ್ನೆ ಭಾನುವಾರ ಭಾರತವು ಲೇಸರ್ ಶಕ್ತ ವೆಪನ್ ಸಿಸ್ಟಮ್ ಅನ್ನ ಯಶಸ್ವಿಯಾಗಿ ಪ್ರಯೋಗ ಮಾಡಿದೆ. ಇದು ವೇಗವಾಗಿ ದಾಳಿ ಮಾಡಬಲ್ಲ ಸ್ವಾರ್ಮ್ ಡ್ರೋನ್ಗಳನ್ನ ಕೂಡ ನಿಷ್ಕ್ರಿಯಗೊಳಿಸಬಲ್ಲ ಶಕ್ತಿಯನ್ನ ಹೊಂದಿದೆ ಅಂತ ಹೇಳಲಾಗಿದೆ. ಹೈದರಾಬಾದ್ನಲ್ಲಿ ಇರುವಂತಹ ಡಿಆರ್ಡಿಒನ high energy system and science ಈ ಲೇಸರ್ ಆಧಾರಿತ ಶಸ್ತ್ರ ವ್ಯವಸ್ಥೆಯನ್ನ ಅಭಿವೃದ್ಧಿಪಡಿಸಿದೆ. ಈ ಕಾರ್ಯಕ್ರಮದಲ್ಲಿ ಭಾರತವು ಹಲವು ಶಿಕ್ಷಣ ಸಂಸ್ಥೆ ಹಾಗೂ ಉದ್ಯಮಗಳು ಕೂಡ ನೆರವಾಗಿರುವಂತದ್ದು. ಇದು ಲೇಸರ್ ಡೈರೆಕ್ಟೆಡ್ ಎನರ್ಜಿ ವೆಪನ್ ಅಂದ್ರೆ ಡಿಇಡಬ್ಲ್ಯೂ ಸಿಸ್ಟಮ್. ಆಂಧ್ರದ ಕರ್ನೂಲ್ನಲ್ಲಿರುವಂತಹ ನ್ಯಾಷನಲ್ ಓಪನ್ ಏರ್ ರೇಂಜ್ ನಲ್ಲಿ ಭಾನುವಾರ ಸಂಜೆ ಮೊದಲ ಪ್ರಯೋಗವನ್ನ ಮಾಡಲಾಗಿದ್ದು, ಇದು ಕೂಡ ಯಶಸ್ವಿಯಾಗಿದೆ. ಈ ಲೇಸರ್ ವೆಪನ್ ಸಿಸ್ಟಮ್ ಕೇವಲ ಡ್ರೋನ್ ಅಷ್ಟೇ ಅಲ್ಲ, ಕ್ಷಿಪಣಿಗಳು, ಫಿಕ್ಸೆಡ್ ವಿಂಗ್ ಏರ್ಕ್ರಾಫ್ಟ್ಗಳು ಇತ್ಯಾದಿಗಳನ್ನ ಕೂಡ ಹೊಡೆದು ಉರುಳಿಸಬಲ್ಲ ಸಾಮರ್ಥ್ಯ ಹೊಂದಿದೆ. D R D O chairman Samir V Kamat ಅವರ ಪ್ರಕಾರ ಈ ರೀತಿಯಾದ ಲೇಸರ್ ವೆಪನ್ ಸಿಸ್ಟಮ್ ಹೊಂದಿರುವಂತದ್ದು ಅಮೆರಿಕ, ರಷ್ಯಾ ಮತ್ತು ಚೀನಾ ಮಾತ್ರವಂತೆ. ಇಸ್ರೇಲ್ ಕೂಡ ಇಂತಹದನ್ನ ಇದೀಗ ಅಭಿವೃದ್ಧಿಪಡಿಸ್ತಾ ಇದೆ. ಇಡೀ ವಿಶ್ವದಲ್ಲಿ ಭಾರತವು ಸೇರಿದಂತೆ ಈ ರೀತಿಯಾದ ವೆಪನ್ ಸಿಸ್ಟಮ್ ಹೊಂದಿರುವಂತದ್ದು ನಾಲ್ಕೈದು ದೇಶಗಳು ಮಾತ್ರ. ಆ ಸಾಲಿನಲ್ಲಿ ಇದೀಗ ಭಾರತ ಕೂಡ ಸೇರ್ಪಡೆಯಾಗಿದ್ದು, ಭಾರತೀಯ ಸೇನೆಗೆ ಯಶಸ್ವಿಯಾಗಿ ಸೇರ್ಪಡೆಗೊಂಡಂತಹ ವೆಪನ್ ಸಿಸ್ಟಮ್ ಅಂತಲೇ ಹೇಳಬಹುದು. ಈ ಒಂದು ಮಾಹಿತಿಯ ಬಗ್ಗೆ, ನಮ್ಮ ದೇಶದ ಬಗ್ಗೆ, ನಮ್ಮ ಸೈನ್ಯದ ಬಗ್ಗೆ ತಮ್ಗೆ ಏನನ್ಸುತ್ತೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಯಾರೆಲ್ಲ ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.